ಪರಿಸರ ಸ್ನೇಹಿ ದೀಪಾವಳಿಗೆ ಈ ಬಾರಿ ಆದ್ಯತೆ ನೀಡಿ ಹಬ್ಬವನ್ನು ಸರಳವಾಗಿ ಆಚರಿಸುತ್ತಿದ್ದು, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ನೆಲ್ಲಿಗೆರೆಯಲ್ಲಿ ಗೋಮಯದಿಂದ ತಯಾರಿಸಿರುವ ಧೂಪ ದೀಪ, ಅಲಂಕಾರಿಕ ವಿಗ್ರಹಗಳು, ವಿವಿಧ ವಸ್ತುಗಳು ಗಮನ ಸೆಳೆಯುತ್ತಿವೆ. ಕೃಷಿಕ ನರಹರಿರಾವ್ ಮತ್ತು ಅವರ ಮಕ್ಕಳಾದ ಪ್ರತಾಪ್ ಜಾಧವ್, ಪ್ರದೀಪ್ ಜಾಧವ್ ಈ ಕಾಯಕಕ್ಕೆ ಕೈ ಹಾಕಿದ್ದು, ಗೋತ್ಯಾಜ್ಯದಿಂದ ಗಣಪತಿ, ವಿವೇಕಾನಂದ, ಶ್ರೀಕೃಷ್ಣ, ಶಿವಾಜಿ ಸೇರಿದಂತೆ ಹಲವು ಮೂರ್ತಿಗಳನ್ನು ತಯಾರಿಸಿದ್ದಾರೆ. ಜೊತೆಗೆ ಗಡಿಯಾರ, ಕೀಚೈನ್ ಸೇರಿ ಹಲವು ಅಲಂಕಾರಿಕ ವಸ್ತುಗಳನ್ನು ರೂಪಿಸಿದ್ದಾರೆ. ಸ್ಥಳೀಯ ರೈತರಿಗೂ ಈ ಬಗ್ಗೆ ಮಾಹಿತಿ ನೀಡಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವಾಗುತ್ತಿದ್ದಾರೆ. ಡಿಡಿ ನ್ಯೂಸ್ನೊಂದಿಗೆ ಪ್ರತಾಪ್ ಜಾಧವ್, ಗೋತ್ಯಾಜ್ಯವನ್ನು ಹದಗೊಳಿಸಿ ಅದನ್ನು ವಿವಿಧ ಮಾದರಿಗಳಲ್ಲಿ ಅಚ್ಚು ಹಾಕಿ ಅಂದದ ವಸ್ತುಗಳನ್ನು ತಯಾರಿಸಲಾಗುತ್ತಿದೆ.
ಮಾಡೋದು ಹೆಂಗೆ ಅಂತ ಕಲ್ತ್ವಿ. ಅದಾದಮೇಲೆ ನಾವು ಈ ಥರ ವಿಗ್ರಹಗಳನ್ನೆಲ್ಲ ಸಗಣಿಲೇ ಮಾಡಿ
ವ್ಯವಸಾಯದ ಜೊತೆಗೆ ವಿವಿಧ ತಳಿಯ ಹಸುಗಳನ್ನು ಸಾಕುವುದು ಅಭ್ಯಾಸವಾಗಿದ್ದು, ಗೋತ್ಯಾಜ್ಯವನ್ನು ವ್ಯವಸ್ಥಿತವಾಗಿ ಸದ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದರು.
ಮಾರಾಟ ಮಾಡ್ತಿದ್ದೀವಿ. ಏನು ಅಂದರೆ ನಮ್ಮ ಈಗಿನ ರೈತರು ಎಲ್ಲರೂ ನಾಟಿ ಹಸು ಸಾಕೋದನ್ನ ಬಿಟ್ಟಿದ್ದಾರೆ, ಕಾರಣ ಅದರಲ್ಲಿ ಆದಾಯ ಇಲ್ಲ ಅಂಥೇಳಿ. ಸೊ ಇದನ್ನು ಒಂದು ಎಕ್ಸಾಂಪಲಾಗಿ ಸೆಟ್ ಮಾಡಿ ಇದರಿಂದನೂ ಒಂದು ಆದಾಯ ಗಳಿಸ್ಬೋದು, ಒಂದು ದಿನಕ್ಕೊಂದು 200 ರೂಪಾಯಿ ನಾವು ಸಗಣಿಯಿಂದ ಮಾಡ್ಬೋದು ಅನ್ನೋ ಒಂದು ಎಕ್ಸಾಂಪಲ್ ಸೆಟ್ ಮಾಡೋಕ್ಕೆ ನಾವು ನಮ್ಮ ತೋಟದಲ್ಲಿ ಇದೆಲ್ಲ ಮಾಡ್ತಿದ್ದೀವಿ.
ನಾನು ಕೃಷಿ ಮಾಡೋಣ ಅಂತ ಬಂದೆ.
ಪ್ರದೀಪ್ ಜಾಧವ್, ಸಾವಯವ ಕೃಷಿಯ ಜೊತೆಗೆ ನಾಟಿ ಹಸುಗಳ ಸಾಕಣೆ ಮತ್ತು ಉಪ ಉತ್ಪನ್ನಗಳ ತಯಾರಿಕೆ ಲಾಭದಾಯಕವಾಗಿ ನಡೆಯುತ್ತಿದೆ.
ಬಂದಾಗ ನಾನು ಏನಂದರೆ, ನಾವು ಸಾವಯವ ಕೃಷಿ ಮಾಡಬೇಕು ಅಂತ, ಸಾವಯವ ಕೃಷಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೈ ಹಾಕಿದಾಗ ಕೊನೆಗೆ ನನಗೆ ನಾಟಿ ಹಸುಗಳು ಬೇಕಾಗಿತ್ತು.
ಸ್ಥಳೀಯ ರೈತರಿಂದಲೂ ಉತ್ತಮ ಸ್ಪಂದನೆ ದೊರೆತಿದೆ ಎಂದರು.
ಹಾಗಾಗಿ ನಾನು ನಾಟಿ ಹಸುಗಳನ್ನೆಲ್ಲ ತೊಗೊಂಡಿದ್ದೀನಿ. ತೊಗೊಂಡಾದಮೇಲೆ ಈಗ 4-5 ವರ್ಷದಿಂದನೂ ನಾನು ಸಾವಯವ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಈಗ ನಾವು ಸಗಣಿಯಲ್ಲಿ ಅಣತೆಯನ್ನು ಮಾಡ್ತಾಯಿದ್ದೀವಿ, ಸಗಣಿಯನ್ನು ಅಣತೆಯಲ್ಲಿ ಮಾಡ್ತಾಯಿದ್ದೀವಿ, ವಿಗ್ರಹಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ಈ ಅಕ್ಕಪಕ್ಕ ಇರೋ ಊರಲ್ಲಿ ಇರೋ ಎಲ್ಲರಿಗೂ ನಾವು ತೋರಿಸ್ಕೊಡ್ತಾ ಇದ್ದೀವಿ ಇದನ್ನು.
ಆತ್ಮನಿರ್ಭರ್ ಅನ್ನೋ ಇದರಿಂದ ನಾವು ಸ್ವತಃ ನಾವೇ ಬೆಳ್ಕೊಂಡು ಸುತ್ತ ಹಳ್ಳಿ ಮುಳ್ಟಿ ನಾಟಿ ಹಸುಗಳನ್ನ ಸಾಕೊಂಡು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ನರಹರಿರಾವ್ ಸರ್ಕಾರಿ ಕೆಲಸದಿಂದ ನಿವೃತ್ತಿ ಹೊಂದಿದ ನಂತರ ಸಾವಯವ ಕೃಷಿ, ಸ್ವಾವಲಂಬಿ ಬದುಕು ಸೂತ್ರದಡಿ ಬದುಕು ರೂಪಿಸಿಕೊಳ್ಳಲಾಗಿದೆ. ಪ್ರಧಾನಿಯವರ ಆತ್ಮನಿರ್ಭರ್ ಭಾರತ ಯೋಜನೆಯ ಸ್ಫೂರ್ತಿಯೊಂದಿಗೆ ಈ ಕಾರ್ಯ ಆರಂಭಿಸಲಾಗಿದೆ ಎಂದರು.
ಈ ಜಮೀನಲ್ಲಿ ನಾವು ಏನು ಗೊಬ್ಬರನ ಬೆಳೀತಾ ಇದ್ದೀವಿ, ಎಲ್ಲ ಸ್ವತಃ ನಾವೇ ಆಗಿ ಬೆಳೀತಿದ್ದೀವಿ. ಪ್ರತಿಯೊಂದು ಔಷಧಿ ಕೂಡ ನಾವೇ ಮಾಡ್ತಾ ಇದ್ದೀವಿ. ಇದರಿಂದ ಯಾವುದೇ ನಮ್ಮ ಸ್ವಾವಲಂಬನೆಯಿಂದ ನಾವು ಮಾಡ್ತಾ ಇದ್ದೀವಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.